ಡಿಸೆಂಬರ್ 22 ಸೋಮವಾರದಂದು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಕಲವಾರ ಬೇಸ್ ಗುರುಮಿಟ್ಕಲ್ನಲ್ಲಿ ಅಗಸ್ತ್ಯ ಅಂತಾರಾಷ್ಟ್ರೀಯ ಪ್ರತಿಷ್ಠಾನ ಮಿನಿ ನಾವೀನ್ಯತೆ ಕೇಂದ್ರ ಗುರುಮಿಟ್ಕಲ್ ಸಹಯೋಗದೊಂದಿಗೆ ರಾಷ್ಟ್ರೀಯ ಗಣಿತ ದಿನಾಚರಣೆ ಆಚರಿಸಲಾಯಿತು.
ನಾವು ನಮ್ಮ ಶಾಲೆ ಟೀಚರ್ ಬೇರೆಯವ್ರು ಕೇಳೋದು ಸ್ವಲ್ಪ ಅದ್ರ ಬಗ್ಗೆ ಗೊತ್ತಿರ್ತದೆ. ಇವಾಗ ಭಿನ್ನರಾಶಿಯಲ್ಲಿ ಏನು ಮಾಡಿರ್ತಿ? ಒಂದು ಭಾಗದಲ್ಲಿ ಎಷ್ಟು ಭಾಗಗಳು ಮಾಡ್ಯಾರ? ಪೂರ್ಣ ವಸ್ತು ಇದು. ಪೂರ್ಣಾಕೃತಿನಲ್ಲಿ ನಾಲ್ಕು ಭಾಗಗಳನ್ನು ಮಾಡ್ಯಾರ. ಇನ್ನು ಕೆಲವು ಇರ್ತಾವ, ಬಣ್ಣ ಹಚ್ಚಿರ್ತಾರೆ. ಇವಾಗ ಮೂರು ಭಾಗಗಳು ಮಾಡ್ಯಾರಲ್ಲ, ಇದ್ರಾಗ ಒಂದು ಬಣ್ಣ ಹಚ್ಚಿರ್ತಾರೆ. ಒಂದು ಬಣ್ಣ ಬೇರೆ ಹಚ್ಚಿರ್ತಾರೆ, ಎರಡು ಭಾಗ ಸೇಮ್ ಇರ್ತಾವ. ಅವಾಗ ನಾವು ಎಷ್ಟು ಎಷ್ಟು ಅಂತ ಹೇಳ್ಬೇಕಿದ್ಕ?
ಈಗ ನೀ ಏನ್ ಮಾಡೋದು? ಈಗ ನೀ ಏನ್ ಮಾಡೋದು? ಇದು ನಿಮ್ಗೆ ಈಗ ಇದು ಜೋಡಿಸ್. ಇದು ಸಮಸಂಖ್ಯೆನ ಏಳು, ಸಮಸಂಖ್ಯೆನ ಏಳು.
ತ್ರಿಭುಜ, ತ್ರಿಭುಜಾಕೃತಿ, ತ್ರಿಭುಜ, ಆಯತಾಕೃತಿ, ತ್ರಿಭುಜ, ಚೌಕಾಕೃತಿ, ಆಕೃತಿ, ಆಯತಾಕೃತಿ, ತ್ರಿಭುಜ, ತ್ರಿಭುಜ.
ಇದರಲ್ಲಿ ಎರಡು ಉದ್ದ, ಎರಡು ಅಗಲ ಸಮವಾಗಿರ್ತವೆ. ಇದು ಪರಿಕಲ್ಪನೆ ಸುತ್ತಳತೆ. ಪರಿಕಲ್ಪನೆಗೆ ಸಂಬಂಧಿತ ಪದಗಳು: ಸುತ್ತಳತೆ, ಅಳತೆ, ಚೌಕ, ಉದ್ದ, ಅಗಲ, ಆಯತ, ಮೀಟರ್, ಸುತ್ತಳತೆ ಪಟ್ಟಿ, ವಿಸ್ತೀರ್ಣ, ಚದರ ಮೀಟರ್, ಬಾಹು, ಅಳತೆ.
ಅಂದ್ರೆ ನಾವು ಸುತ್ತಳತೆ ಕಂಡುಹಿಡ್ಬೇಕಂದ್ರೆ ಇಷ್ಟೆಲ್ಲ ಇರ್ಬೇಕಂದಂಗ,
ಇವೆಲ್ಲಾನು
ಹಾಂ.
ಹೌದಲ್ಲ? ಈ ಅಂಶಗಳ ಮೇಲೆ ನಾವು ಈ ಒಂದು ಸುತ್ತಳತೆಯನ್ನ ಕಂಡುಹಿಡಿತೀವಿ.
ಕಂಡು. ಇದರಲ್ಲಿ ಲಾಭ ನಷ್ಟ ಆಗ್ತದೆ. ಆವಾಗ ನಾನು 200 ರೂಪಾಯಿಗೆ ತೊಗೊಂಡೇನ್ರಿ. ಈಗ ಮಾರುತ್ತಿರುವ ಬೆಲೆ 100 ರೂಪಾಯಿ ಇರ್ರಿ. ಇದಕ್ಕೆ ನನಗೆ 100 ರೂಪಾಯಿ ನಷ್ಟ ಆಯ್ತು. ಈ ಟ್ರೈನನ್ನು ನಾನು 400 ರೂಪಾಯಿಗೆ ಕೊಂಡೇನ್ರಿ. ಈಗ 500 ರೂಪಾಯಿಗೆ ಮಾರ್ಲತ್ತೀನ್ರಿ. 100 ರೂಪಾಯಿ ಲಾಭ ಆಗುತ್ತೆ.
ಲಾಭ ನಷ್ಟದಲ್ಲಿ.
ಇದು ವೃತ್ತ. ಇದನ್ನು ಕಂಡುಹಿಡಿಯುವ ಸೂತ್ರ U 2 pi r. ಇದು ವಿಸ್ತೀರ್ಣ. ಇವೆಲ್ಲ ಸೇರಿದ್ರೆ 10.
ಇವು ಎಷ್ಟದು? ಇವಿಷ್ಟು ಸೇರಿ ಎಷ್ಟದು?
30.
30.
ಸರಿ, ಇದು ಹೌದಾ? ನಮ್ಮ ಏನ್ ಮಾಡ್ತಾರೆ? ನೀವೆಲ್ಲ ಎಷ್ಟಾಗಿವಿ? ಫಸ್ಟ್ ಏನ?
ಸ್ಥಾನ ಬೆಲೆ ಕೋಶ.
ಇಲ್ಲಿ ಮೂರನೇ ಒಂದು ಆಯ್ತಾ? ಒಂದು ಏನಂದ್ರೆ ಒಂದು ರೂಪಾಯಿಯನ್ನು ಹಚ್ಕೊಂಡು ಎರಡು ಜನ ಹಂಚ್ಕೊಂಡು ತಿಂತಾರ ಹಿಂಗ, ಆಯ್ತಾ? ನೀನೇನಂದ್ರೆ ಹಿಂದಿನ ಮತ್ತು.
Shapes, shapes, we are shapes, we are pretty shapes. Would you like to play a game? Will you tell our names? Yes! I go round and round, I look like a wheel. Who am I? Who am I? Circle! Yes, circle. I am like an egg or a circle that is long. Who am I? Who am I? Oval! Yes, oval. I have three corners and I have three sides. Who am I? Who am I? Triangle! Yes, triangle. Shapes, shapes, we are shapes, we are pretty shapes. Would you like to play a game? Will you tell our names? Yes! I have four corners and sides, all my sides are equal. Who am I? Who am I? Square! Yes, square. I have four corners and sides, opposites are equal. Who am I? Who am I? Rectangle! Yes, rectangle.
I have four corners and sides. I look like a kite. Who am I? Who am I? Diamond. Yes, diamond. Shapes, shapes, we are shapes, we are pretty shapes. Would you like to play a game? Will you tell our names? Yes! Oh, yes! I have five corners and I have five sides. Who am I? Who am I? Pentagon! Yes, pentagon! I look like a star. I have five pointed corners. Who am I? Who am I? Star! I'm a star. I look like a heart and I look like a leaf. Who am I? Yes, who am I? Heart! Yes, heart! Shapes, shapes, we are shapes, we are pretty shapes. Would you like to play a game? Will you tell our names? Yes! Circle! Oval! Triangle!